ಅಪ್ಪ.
ಓ ಮಗ, ನೀನ್ ಯಾಕೆ ಬಂದೆ?
ಅಪ್ಪ, ಅವ್ವ ಚೆನ್ನಾಗಿದೀಯಾ?
ಮಗ, ಅಯ್ಯೋ ಚೆನ್ನಾಗಿದೀಯವ?
ಅಯ್ಯೋ ನಂದು ಏನ್ ಚಂದ, ನೀನ್ ಹಂಗಿದ್ದಿ ಅಪ್ಪ.
ಮಗ, ನೀನ್ ಮಾಡಕ್ ಕೆಲ್ಸಿಲ್ವಾ? ಪಟೇಲಪ್ಪ ಊರಿಂದ ಹೊರಗಿಟ್ಟವ್ರು ನಿನ್ನ, ಯಾಕೆ ಬರಕ್ ಹೋದೆ?
ಹಂಗನ್ಬೇಡ ಕಣಪ್ಪ. ಅಪ್ಪ, ನನ್ಗನ್ನಯ್ಯ ಮೋಸ ಮಾಡ್ಬಿಟ್ಟ ಕಣಪ್ಪ. ಜವ್ರ ನನಗೆ ಮೋಸ ಮಾಡ್ಬಿಟ್ಟ ಕಣಪ್ಪ.
ಏನ್ ಹೇಳ್ತಿದ್ದಿ ತೊಡಗಲಿ? ಏನ್ ಹೇಳ್ತಿದ್ದಿ ನೀನು?
ಅವ್ವ ನಾನು ಬಿಟ್ಬಿಟ್ಟು ಹೊಂಟೋಗಾನೆ ಕಣವ. ಆಲೆ ಒಂದು ವಾರ ಆಯ್ತು, ಎಲ್ಗೋದ್ನೋ ಯಾತಕ್ ಹೋದ್ನೋ ಒಂದು ಪತ್ತೆ ಇಲ್ಲ.
ಥೂ, ನಿನ್ ಬಾಯಲ್ಲಿ ಮುನಾಕ. ಅಲ್ಲ, ಕಟ್ಕೊಂಡು ಗಂದಿರ್ ಕೊಟ್ಟ ಒಬ್ಬರು ಕೊಟ್ಟು ಬಾಳ್ನಿವಲ್ಲ, ಇಬ್ರು ಕಟ್ಕೊಂಡು ನೀನು ಇದ್ರ ಮುಂಡೆ ಒಬ್ಬಲ್ಲ ಅಂತ ಇಬ್ರು ಕಟ್ಕೊಂಡ್ರು ಒಬ್ಬರು ಕೊಟ್ಟು ಬಾಟ ಮಾಡ್ದ. ನೀನ್ ಒಂದ್ ಮಗಿನ ಜೊತೆ ಬಂದು ನಿಂತಿದ್ಯಲ್ಲ, ನಾಚಿಕೆ ಕುಂಜ್ ಜನ್ಮಕ್ಕೆ ಕರ್ದೊಮ್ಮನೆ ನಾಚಿಕೆ.
ಅಪ್ಪ, ನೀನು ಹಂಗ ಅನ್ಬಿಟ್ರೆ ನನ್ಗೆ ಯಾರಪ್ಪ ದಿಕ್ಕು ಅಪ್ಪ?
ಅಯ್ಯೋ, ಯಾಕವ ಯಾಕವನ್ ಬಾಯಲ್ಲಿ ಮುನ್ನಾಕ? ಅಯ್ಯೋ ಶಿವನೇ, ಯಾಕೆ ಯಾಕವ ಏನ್ ಜಾಗಲ್ ಡ್ಯೂಟಿಯಾ?
ಅವ್ವ, ಅವನು ನಮ್ಮ ಮನೆ ಮುಂದ್ಗಡೆ ಭಾಗ್ಯ ಅಂತ ಒಬ್ಳ ಅವಳ ಕಣವ. ಅವಳು ಕೂಟ ಹೆಂಗೆಂಗೋ ನೆಗಳೋದು ಕಿಸಿಯದಂಗ ಮಾಡ್ತಿದ್ದ, ನನಗೆ ಆಗಿಲ್ಲ. ಆ ವಿಷಯಕ್ಕೆ ಜಗಳ ಆಯ್ತು. ಜಗಳ ಮಾರ್ನಾಗೆ ಎದ್ದಿ ಓದೋ ನೀನು ಬಂದೇ ಇಲ್ಲ ಕಣವ.
ಅವಳಿದ್ದಾಳ?
ಹ್ಞೂ, ಅವಳು ಅಲ್ಲೇ ಅವಳೆ.
ಅಯ್ಯೋ ತೊಡಗಲ್ ಮುಂಡೆ. ಅಲ್ಲ ಕಣೋ, ಅವನಿಗೆ ಹೇಳಿದ್ದೆ ಹೇಳಿ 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 ಹುಚ್ಚು ಬರ್ಸ್ ಕಳಿಸ್ಬಿಟ್ಟ. ಬಗ್ಲಿರ್ತಾಳೆ, ಹಂಗೆ ಹಿಂಗೆ ಹಂಗೆ ಹಿಂಗೆ ಅನ್ಕೊಂಡು ಹಂಗು ತಡೆಯಕ್ಕಾಗದೇ ಹೋಗಿರ್ತಾನೆ. ವಾ ವಾ, ಏ ನಮ್ಮ ಮನೆ ಕುಲ್ವಾ ಇದು? ಥೂ, ಏ ನಿನ್ ಬುದ್ಧಿ ಕಲ್ತ್ಕೊಂಡು ಸರಿ ಈಗ ಬರಕ್ ಹೋದೆ? ನಿನ್ ಗೊತ್ತಿಲ್ವಾ ಊರಿಂದ ಹೊರ್ಗಾಕಿರೋದು?
ಅಪ್ಪ, ಅಡಿಗೆ ಮನೇಲಿ ಇದ್ವಲ್ಲಪ್ಪ, ಬಾಡಿಗೆ ಹೆಂಗ್ ಕಟ್ಕೊಂಡು ಹೋಗಾರೆ? ಇನ್ನು ಒಂದು 6 ದಿನ ನೋಡ್ದೆ ಬರ್ನೇವಲ್ಲ, ಅದಕ್ಕೆ ಬಂದ್ಬಿಟ್ಟೆ ಕಣಪ್ಪ.
ಏ ಹಂಗಲ್ಲ ಪಟೇಲಪ್ಪ, ನೀನ್ ಊರಿಂದ ಆಚ್ಕಕಾನೆ ಈಗ ಬಂದ್ರೆ ಸುಮ್ಮನೆ ಅದ ನಾನು ಹೊಸಿ ಕುಂದನ. ಅಲ್ಲಕನ್ ಮರೆ, ಇನ್ನೇನ್ ಮಾಡಕ್ಕಾದದು? ನೀವೇ ಈ ತರ ಹಿಂಗೆಲ್ಲ ಆಗದೆ ಅವಳು ಎಲ್ಲಿ ಹೋದಳು ಒಂಟಿ ಹೆಂಗ್ಸು ಅಂದ್ಬಿಟ್ಟು ಹೋಗಿ ಮಾತಾಡ್ಕೊ ಬರೋ ಗೊತ್ತಾಗೆ. ಅಯ್ಯೋ, ಇನ್ನೇನ್ ಮಾಡಕ್ಕಾದದು ನಮ್ಮ ಮನೆ ಬರ. ಇಲ್ಲಕ್ಕ ಸುಮ್ಕಿರು, ಓಲಿ ಇವಳು, ಹೋಗು ಹೋಗು, ಎಲ್ಲಾರೇ ಬಂಗ ಹತ್ಕೊಂಡು ಎಲ್ಲಾರು ಇರೋಗು ನೀನು.
ಅಪ್ಪ ಹಂಗ ಅನ್ಬೇಡ ಕಣಪ್ಪ, ಈ ಮಗಿನ ಕಟ್ಕೊಂಡಾನೆ ಎಲ್ಲಪ್ಪ ಹೋಗನೆ, ನಾನು ಯಾತಕ್ ಹೋಗನೆ ನಾನು?
ಅಯ್ಯೋ ಕಾಡೆ ಕರವತ್ತಾಗೆ. ಥೂ, ಆ ಬಡ್ಡೇದ ಅಷ್ಟು ಬಗ್ಗೆ ಅಂತ ಹೇಳಿದ್ನಲ್ಲ, ಚೆನ್ನಾಗಿ ನೋಡ್ಕೊತೀನಿ, ಹಂಗಿರ್ತೀನಿ ಹಿಂಗಿರ್ತೀನಿ ಅಂದ್ಬಿಟ್ಟು.
ಅಯ್ಯೋ, ನಾನು ಏನ್ ಮಾಡೋಣಪ್ಪ?
ಅಯ್ಯೋ ಏನು ಕಾಣಕ ಹೋಗತ್ತಾಗೆ, ನಂಗೇನು ತೋರ್ತಾ ಇಲ್ಲ. ಪಟೇಲಪ್ಪನ್ ಗೊತ್ತಾದ್ರೆ ಹೆಂಗ್ ಸೇರ್ಸ್ಕೊಂಡ್ರಿ ಅನ್ಬಿಟ್ಟು ಉಗಿತಾನ ಕ್ಯಾಕರ್ಸಿ ಮಕ್ಕೆ.
ಅಯ್ಯೋ ಅಲ್ಲ ಕಣಪ್ಪ, ಇವನು ಎಲ್ಲೋಗಿದ್ದಾನೆ, ಯಾತಕ್ ಹೋಗಿದ್ದಾನೆ? ಈ ತೊಡಗಲ ಜವರ ಏನಪ್ಪ ಮಾಡನೆ?
ಆ ನಿನ್ನ ತಲೆ ತಿಂದ್ರೆ ಇನ್ನೇನು ಏನೇನೋ ಬಗ್ಲಿರ್ತೀಯೇ. ಅವನು ತಡೆಯಕ್ಕಾಗ್ದಾನೆ ಹೋಗಿರ್ತಾನೆ. ಏನು ಓದೋನು ಎಲ್ಗೋ ಹೋಯ್ಕಿನ ಬತ್ತಾನೆ. ಈಗ ನಿನ್ನ ಕತೆ ಏನು ಹೇಳು, ಹೋಗ ಅಲ್ಲೇ ಇರುವೆ.
ಅಯ್ಯೋ ಕಣ ಕಣಪ್ಪ, ಒಂದೊಂದು ಹಿಂಸೆಯ ಸರಿಲ್ಲ ಕಣೆ. ಹೊಟ್ಟೆಲ್ಲ ನೋವು, ಹೊಟ್ಟೆಲ್ಲ ನೋವು ಆಯ್ತಿಲ್ಲ, ಉಂಡೆ ಇಲ್ಲ, 3-4 ದಿವಸದಿಂದ ಊಟನೇ ತಗೊಂಡಿಲ್ಲ ಅಂತಿದ್ರಲ್ಲಿ ಈಗ ನೀನು ಹಿಂಗೆ ಹತ್ಕೊಂಡ್ ಬಂದಿದ್ಯಲ್ಲವ, ಹೆಂಗೋ ಚೆನ್ನಾಗವಳೆ ಅಚ್ಚುಕಟ್ಟಾಗ ಅವಳೆ ಅಂತ ಅನ್ಕೊಂಡಿದ್ದೆ. ಹಾಂ, ನಿಮ್ಮ ಅತ್ತೆ ಮನೆ ತಕಾರ ಹೋಗುವೆ.
ಅಯ್ಯೋ ನಾ ಅತ್ತೆ ನನ್ಗಿಂದಳು ಅಂದ್ಬಿಟ್ಟು ಇಲ್ಲಿ ಬಂದೆ ಕಣವ.
ಅಯ್ಯೋ ಅಯ್ಯೋ ರಾಮ, ಇಲ್ಲಿ ಯಾಕವ ಬರಕ್ ಹೋದ್ಲು? ಸುಶೀಲ, ಯಾವಾಗ ಬಂದವ?
ಈಗ ಬಂದೆ ಕಣಮ್ಮ.
ಅಕ್ಕ ಇದೇನಕ್ಕ ಬಂದವಳೆ? ಅಯ್ಯೋ ಬಾಕೋ ಶಿವಮ್ಮಕ್ಕ, ಆಯ್ಕಿಲ್ಲ ಕನಕ, ಆಯ್ಕಿಲ್ಲ ನಮಗೆ. ಅಲ್ಲ ಕನಕ, ನೋಡಕ್ಕ ತೊಡಗಲ್ಲ ನನ್ನ ಮಗ ಗಂಡುಳ್ ಬರ್ತಿ ಕರ್ಕೊಂಡು ಹೋಗ್ಬಿಟ್ಟು ಇವನು ಪ್ರೀತಿಸ್ತೀನಿ ಪ್ರೀತಿಸ್ತೀನಿ ಅಂದ್ಬಿಟ್ಟು ಬೆಣ್ಣ ಏನೇನೋ ತಲೆಗೆಡ್ಸ್ಬಿಟ್ಟು ಕೆರೆ ತಗ ಬಟ್ಟೆ ಒಗೆಯಕ್ಕೆ ಹೋದೋಳ ಇವನು ಒಳಾಕಬಿಟ್ಟು ಅವ್ರ ಸಂಸಾರನು ಹಾಳು ಮಾಡ್ದ. ಮುಂಡೆ ಮಗ ಈ ಬುದ್ಧಿಯ ಕಲ್ತವನಲ್ಲ ಸರಿಯಾಕ. ಏನಾಯ್ತಕ್ಕ ಯಾಕೆ? ಅಯ್ಯೋ ಶಿವಮ್ಮಕ್ಕ ಸುಮ್ಕಿರು, ಏನು ಹೇಳವ, ಆಳೆ ವಾರ ಆಗಿದದಂತೆ ಮುಂಡೆ ಮಗ ಹೋಗಿ ಕನಕ, ವಾರ ಆಗಿದದಂತೆ ಬಂದಿಲ್ಲ ಅಂದ್ಬಿಟ್ಟು ಕಾದಿ ಕಾದಿ ಸಾಕಾಗಿ ಬಂದವಳೆ ಬಂದವಳೆ ಕನಕ. ಏನಕ್ಕ ಮಾಡೋದು, ಪಟೇಲಪ್ಪ ಬೇರೆ ಊರಿಂದ ಹೊರ್ಗಾಕಿದ್ರು. ಈಗ ಹೆಂಗ್ ಮಾಡೋದಕ್ಕ, ಇವಳನ್ನ ಹೆಂಗಕ್ಕ ಇರ್ಸ್ಕೊಳ್ಳೋದು ಇಲ್ಲಿ? ಸುಮ್ಮನೆ ಬಿಟ್ಟನಕ್ಕ, ಎಲ್ಲಿಗೆ ಹೋಗೋಣಂತೆ ಹೆಂಗಕ್ಕ ಹುಡ್ಕೋದು? ಈಗ ಪಟೇಲಪ್ಪ ಯಾಕೆ ಕರ್ಕ ಬಂದು ಇಸ್ಕೊಂಡಿದ್ರಿ ಅಂತಂದ್ರೆ ಏನ್ ಅನ್ಬೇಕಕ್ಕ ನಾವು, ಏನ್ ಅನ್ನೋದಕ್ಕ? ನಮ್ಮನ್ನ ಒಂದೊಂದ್ ಹೊಟ್ಟೆ ಉರ್ಸರಕ್ಕ ಹೇಳಕ್ಕ ನೀನೇ. ಯಾಕಂದ್ರೆ ಯಾಕೆ ಹೋದ, ಚೆನ್ನಾಗಿ ನೋಡ್ಕೊತಿತ್ತಿಲ್ವಾ?
ಅಯ್ಯೋ ಚೆನ್ನಾಗಿ ನೋಡ್ಕೊತಿದ್ದ, ತಂದಾಕ ತಂದಾಗ್ತಿದೆ. ಅವನು ನಮ್ಮ ಮನೆ ಮುಂದ್ಗಡೆ ಒಬ್ಳಿದ್ಲು, ಅವಳನ್ನೇ ನೋಡೋನು, ಅವನಿದ್ನ ಅವಳನ್ನೇ ಇದು ಮಾಡೋನು. ನನಗೆ ಪಾಪ ದುಡ್ಡು ಬೋದ್ಬಿಟ್ಟೆ ಇವತ್ತು. ಅದಕ್ಕೆ ಮಾರನಾಗ ಹೋದೋ ನೀನು ಬಂದೇ ಇಲ್ಲ ಕಣಮ್ಮ, ನಾನು ಏನಮ್ಮ ಮಾಡೋದು, ನೋಡಿ ನೋಡಿ ಸಾಕಾಯ್ತು. ಬಾಡಿಗೆ ಕಟ್ಟ ಕಾಸು ಇತ್ತಿತ್ತಿಲ್ಲ, ಆಮೇಲೆ ಮನೆ ಸಾಮಾನು ಇತ್ತಿತ್ತಿಲ್ಲ, ಇನ್ನೀ ಮಗಿನ ಕಟ್ಕೊಂಡು ಹೆಂಗ್ ಮಾಡನೆ, ಅದಕ್ಕೆ ಬಂದ್ಬಿಟ್ಟೆ.
ಎಂತೆ ಮಗುವ?
ಗಂಡು.
ಗಂಡು ಮಗ ಆಯ್ತಾ ನೋಡಿ, ಚಂದೊಳ್ಳಿ ಚೆಲುವನಂಗ ಅವನಲ್ಲವ. ಅಯ್ಯೋ ನೋಡಲ್ಲಿ, ಮಕ್ಳಿಲ್ಲ ಅನ್ನೋರ್ಗೆ ಮಕ್ಕಳನ್ನೇ ಕೊಡಕ್ಕಿಲ್ಲ. ಹಾಂ ಹೆಂಗೋ ಬಿಡು, ನಿನ್ಗೂ 5 ವರ್ಷ ಮಕ್ಳು ಇತ್ತಿತ್ತಿಲ್ಲ ಒಂದು ಐಯಿಂದ ಹೆಂಗೊಂದು ಮಗ ಆಯ್ತು.
ಹೆಂಗಕ್ಕ ಮಾಡೋದು ಶಿವಮ್ಮಕ್ಕ?
ಇನ್ನೇನು ಮಾಡಿ ಇನ್ನೇನು ಮಾಡಿ ಅಣ್ಣ, ಪಟೇಲಪ್ಪನ ಮನೆಗೆ ಹೋಗಿ ಮಾತಾಡ್ಕೊ ಬರೋಗ್ರಣ.
ಏನಂತ ಮಾತಾಡೋಣಕ್ಕ?
ಅಡ ಕರ್ಕೊಂಡು ಹೋಗು, ಕರ್ಕೊಂಡು ಹೋಗ್ಬಿಟ್ಟು ಹಿಂಗೆ ಈ ಥರ ಈ ಥರ ಹಿಂಗೆ ಬಿಟ್ಟು ಹೊಂಟೋಗನೆ, ಹೆಂಗೆ ಮಾಡೋದು, ಒಂಟಿಯನ್ನು ಹೆಂಗೆ ಜೀವನ ಮಾಡೋದು, ನಮ್ಮ ಮಗಳನ್ನ ನಾವು ಇಸ್ಕೊತೀವಿ ಅನ್ನೋ, ಇಲ್ಲ ನಿಮ್ಮ ಬೀಕ್ತಿ ಮನೆಗೆ ಕರ್ಕೊಂಡು ಹೋಗ್ಬಿಡು, ಅವ್ರು ಏನಂದ್ರು ಕೇಳು.
ಓ ಕಾಣೆ ಕಣ್ ಶಿವಮ್ಮಕ್ಕ, ಇವಳು ನೋಡಿದ್ರೆ ಹೆಂಗ್ ಹುಷಾರಿಲ್ಲ. ಆ ಬಡ್ಡಿ ಇದೆ ನನ್ನ ಮಗ ಅನ್ಸ್ಕೊಂಡ್ ಬಡ್ಡಿ ಅದ, ಅವ್ನು ಹಿಂಗೆ ಹುಷಾರಿಲ್ವಲ್ಲ, ತಡ ಹೋಗಿ ನೋಡದ ಮಾಡದ ಮುಟ್ಟದ ಅಂತಾನೆ ಆ ನನ್ನ ಮಗ ತಿರುಗಿ ನೋಡ್ತಾ ಇಲ್ಲ. ಇವಳು ಬಾ ಹೋಗ್ಬಿಟ್ಟು ಬಂಡೆ ತಕ್ಕ ಓಟ್ ಬರೋದ ಅಂದ್ರೆ ಇವಳು ಬರೋಕಿಲ್ಲ. ಈಗ ನೋಡಿದ್ರೆ ಇವಳು ಬಂದು ಹಿಂಗೆ ನಿಂತಾಳೆ ಮಗಿನ ಎತ್ಕೊಂಡು. ಹೆಂಗ್ ಮಾಡ್ಬೇಕಕ್ಕ, ಹೆಂಗ್ ಮಾಡ್ಬೇಕು ಹೇಳು ಮತ್ತೆ ಜೀವನವ. ಏ ಕಷ್ಟ ಕಂದ್ ಬಿಡಕ್ಕ, ಆಯ್ಕಿಲ್ಲ ಕಣ ಇರ್ಬಿಟ್ಟು ಎಲ್ಲ ಹೊರ್ದಾಡಕ್ಕೆ ಹೊಂಟೋಯ್ತೀನಿ ನಾನು ಕತೆ.
ಹ್ಞೂ ನಿನ್ನ ಬಾಯಲ್ಲಿ ಮುನ್ನಾಕ ಹೊಂಟೋಗ್ಬಿಡು, ಸರಿ ಆಯ್ತದೆ ಎಲ್ಲವ. 6 ತಿಂಗ್ಳಿಗೆ ಒಂದೊಂದ್ಸತಿ ಕತ್ಕದ್ ಹೋಯ್ತಿದ್ದಲ್ಲ, ಹಂಗೆ ಹೊಂಟ್ಗಿಟ್ಬಿಟ್ಟು ಕಣಪ್ಪ, ನನಗೂ ಹುಷಾರಿಲ್ಲ, ಅವೇನು ದಿಕ್ಕ್ಯಾರು ಇಲ್ಲ ನಿನ್ನ ಮಗ ಬಂದು ನೋಡ್ಕತೀನಿ ಅಂತ ಅಂದಿದ್ದಾನ. ಹೋದನಂತೆ ಹೋದನು, ಹೋಗಿ ಕರ್ಕೊಂಡು ಹೋಗ್ಬಿಟ್ಟು ಬರೋಣ ಪಟೇಲಪ್ಪನ ಮನೆಗೆ, ಹೇಳೋಣ ಇದಕ್ಕಿತರ ಹಿಂಗೆ ಬಂದ್ಬಿಟ್ಟವಳೆ, ಅವ್ನು ಬಿಟ್ಟು ಹೊಂಟೋಗಿದ್ದಾನಂತೆ, ಇನ್ನೇನು ಮಾಡಬೇಕು ಹೆಂಗೆ ಮಾಡಬೇಕು ಅಂತ ಕೇಳು ಅವ್ರನ್ನೇ, ಅವ್ರು ಏನಾರು ಹೇಳ್ತಾರೆ. ಅದನ್ನ ಬಿಟ್ಬಿಟ್ಟು ಇನ್ನೇನು ಮಾಡಿ ಅಣ್ಣ?
ಇವಳು ಸರಿಯಾಗಿದ್ರೆ ಇಷ್ಟೆಲ್ಲ ಯಾಕಕ್ಕ ಆಗ್ಬೇಕಾಗಿತ್ತು? ಏನೋ ಕಟ್ಕೊಂಡು ಗಣ ಕೊಟ್ಟಿದ್ದಿದ್ರೆ ಯಾಕೆ ಹಿಂಗೆಲ್ಲ ಆಗ್ಬೇಕಾಗಿತ್ತು? ಇವತ್ತು ನಮ್ಮ ಮಾನ ಅಮರ್ವಾದ ಹರಾಜು ಹಾಕ್ಬಿಟ್ಟು ಎಲ್ಲ ತಿರ್ಗಾ ಅದ್ಗೆಟ್ಟೋಯ್ತು ಕನಕ, ನಮ್ಮ ಮನೆ ನೆಮ್ಮದಿ ಎಲ್ಲ ಹಾಳಾಗೋಯ್ತು. ಇವಳು ನೋಡ್ರಿ ಹಿಂಗೆ ಹುಷಾರ್ ತಪ್ಪು ಮನ್ಗಳೇ, ಅವಳು ನೋಡ್ರಿ ಹಿಂಗೆ ಬಂದವಳೆ, ಹೆಂಗಕ್ಕ ಮಾಡ್ಬೇಕು, ಹೆಂಗ್ ಮಾಡ್ಬೇಕು? ಇವಳು ಹೇಳ್ತಾಳಲ್ಲ ಇವಳು.
ಹೋಗ್ಬಿಟ್ಟು ಬರೋಗಣ ನೋಡೋದ ಪಟೇಲಪ್ಪನ ಅಂತ ಕರ್ಕೊಂಡು ಇನ್ನು ಹೇಳ್ದಂಗೆ ಕೇಳ್ದಂಗೆ ಇರ್ಸ್ಕೊಂಡ್ರು ಅಂದ್ಬಿಟ್ಟು ಅವ್ರ ಕೈಲಿ ಬೈಸ್ಕೊಂಡಿದ್ಯಾ?
ಬಿಟ್ಟಾರಕ್ಕ ಹೇಳ್ತೀಯಲ್ಲ, ಬೈತಾರ ಕನಕ, ಆಯಿಗೆ ಹೋದಂಗೆ ಬೈತಾರೆ. ಹಂಗ ಇರ್ಸ್ಕೊಂಡೆ ನೀನು, ಹೆಂಗ್ ಇರ್ಸ್ಕೊಂಡೆ, ಮಗಳು ಮನೆಗೆ ಬಂದ್ಲು, ಬಂದೊಳಗೆ ನಮ್ಗೆ ಹೇಳ್ದಾನೆ ಇರ್ಸ್ಕೊಂಡಿದ್ದೀರ ಅಂದ್ಬಿಟ್ಟು ಆಮೇಲೆ ನಮ್ಮನ್ನು ಊರಿಂದ ಹೊರ್ಗೆ ಹಾಕೋರು, ನಾವೆಲ್ಲಿಗೆ ಹೋಗೋದು? ಇವಳಿಗೆ ಬೇರೆ ಹುಷಾರಿಲ್ಲ, ಹೋಗ್ಬಿಟ್ಟು ಬರ್ತೀನಿ ತಾಡು. ನಡಿ ಮಗ, ಅಲ್ಲಿ ಹೋಗದ, ಹೋಗ್ಬಿಟ್ಟು ಬರೋದು ನಡೀತಾಗೆ. ಸರಿಯಪ್ಪ. ಅವ್ವ, ಮಗಿನ ನೋಡ್ಕೊಂಡಿಯಾ?
ಕರ್ಕೊಂಡು ಹೋಗು. ಆ ಮಗಿ ನೋಡ್ರೆ ಅವ್ರಿಗೂ ಹೊಟ್ಟೆ ಉರ್ಕತ್ತಾರೆ. ಕರ್ಕೊಂಡು ಹೋಗ್ತಾ, ಕರ್ಕೊಂಡು ಕರ್ಕೊಂಡು ಮಗಿನ.
ಸರಿ ಬಾಪ್ಪ ಮತ್ತೆ. ನಡಿ ನಡಿ ನಡಿ, ಹೋಗದ, ಹೋಗ್ಬಿಟ್ಟು ಬರೋದ ಪಟೇಲಪ್ಪನ ಮಂತಕ್ಕೆ ನಡಿ.
ನೋಡಕ ನೋಡು ನನ್ನ ಪರಿಸ್ಥಿತಿಯ ನೋಡು ಶಿವಮ್ಮಕ್ಕ. ಇವೆಲ್ಲ ನೋಡೋದ್ಕೆ ಕಣ್ಣು ಮುಚ್ಕೊಬಿಟ್ರೆ ನೆಮ್ಮದಿ ಕೆಲಸ ಕನಕ. ಎಲ್ಲಕ್ಕೂ ಸಾಯೋದು ಒಂದೇ ಪರಿಹಾರವಾ? ಸುಮ್ಮನಿರು, ಏನಾದದು? ಆ ಭಗವಂತ ಎಲ್ಲನೂ ಒಳ್ಳೇದು ಮಾಡ್ತಾನೆ, ಸುಮ್ಕಿರಕ. ಅಲ್ಲ, ಅವನ್ ತಾನೇ ಗುಲಾಮ ಕರ್ಕೊಂಡು ಹೋದನು, ಅದು ಹೆಂಗಕ್ಕ? ಎರಡಂತರದಲ್ಲಿ ಕೈ ಕೊಟ್ಟನಲ್ಲ ಬೆಣ್ಗೆ, ಸರಿಯಾಕ ಬುದ್ಧಿ ಕಲ್ತವನಲ್ಲ. ಹೇಗೆ ತೆಗಿಷ್ಟು ಬೆಂಕಿ ಅಕ್ಕ, ಯಾವ್ಯಾವ ಥರದಲ್ಲಿ ಬುದ್ಧಿ ಕಲ್ತಾನ ನೋಡಕ. ಅಲ್ಲ ಕನಕ, ಬುದ್ಧಿ ಇಲ್ವಕ್ಕ? ಬುದ್ಧಿ ಇಲ್ವಾ? ಅಯ್ಯೋ ಶಿವ, ಅವೆಣ್ಣ ಏನು ಕರ್ಕೊಂಡು ಹೋಗ್ಬಿಟ್ಟು ತಲೆಗೆಡ್ಸ್ಬಿಟ್ಟು ಏನು ಕಾಣ್ದವಳನ್ನ ಇವತ್ತು ನಡ್ ನೀರಲ್ಲಿ ಕೈ ಬಿಟ್ಬಿಟ್ಟು ಹೊಂಟೋಗನಲ್ಲಕ್ಕ ಕಿತ್ತು ನನ್ನ ಮಗ. ಅವನೇ ಕನಕ ಇವಳು ತಲೆಗೆಡ್ಸಿದ್ದು. ಇವಳು ಹೆಂಗೋ ಇದ್ಲು, ಹೆಂಗೋ ಹೊತ್ತಗೆ ಎಲ್ಲನೂ ಅನ್ಸರ್ಸ್ಕೊ ಹೋಯ್ತಿದ್ಲು. ನನ್ನ ಮಗ ಬಣ್ಣ ಬಣ್ಣ ಮಾತಾಡಿ ಇವತ್ತು ನನ್ನ ಮಗಳ ಪರಿಸ್ಥಿತಿಯ ಹಿಂಗೆ ತಂದು ಕುಣ್ಸ್ಬಿಟ್ನಲ್ಲಕ್ಕ. ಇವೆಲ್ಲ ನೋಡಿದ್ರೆ ಕೈ ಕಾಲೆಲ್ಲ ನಡುಗ್ ಬರ್ತವೆ ಕನಕ. ಸುಮ್ಮನಿರಿ, ಎದ್ರಕಬೇಡ ಅಕ್ಕ, ಏನು ಎದ್ರಕಳಕ್ ಹೋಗ್ಬೇಡ, ಸುಮ್ಮನಿರಕ್ಕ. ಆ ಭಗವಂತ ಮೋಸ ಮಾಡಕ್ಕಿಲ್ಲ ಕಾಣೆ ಕನಕ, ಕಾಣೆ. ನನಗೆ ಒಂದು ಅರ್ಥ ಆಯ್ಕಿಲ್ಲ ನನಗೆ ಅತ್ತಗೆ. ಅಯ್ಯೋ, ಏನು ಮಾಡಿಯೇ ಬಂದಿದ್ದೊಂದು ಬೋಸ್ನೆ ಬೇಕು ಕನಕ. ನೀನು ಇವತ್ತು ಬುದ್ಧಿ ಹೇಳೋಳು, ನೀನು ಅವತ್ತು ನಿನ್ನ ಮಗಳಿಗೆ ಬುದ್ಧಿ ಹೇಳಿ ಗಂಡ ಮನೆ ಬಾಟ ಮಾಡು ಅಂತ ಅಂದಿದ್ರೆ ಇಷ್ಟೆಲ್ಲ ಆಗಂಗೆ ಇಲ್ಲ ಅಕ್ಕ. ನೀವು ಭಾಳ ಸದ್ರ ಕೊಟ್ಬಿಟ್ರಿ, ಮಗನ ನಿಷ್ಠುರ ಮಾಡ್ಕೊಂಡು ಮನೆಯಿಂದ ಹಚ್ಕೊ ಹೋಗಂಗೆ ಮಾಡಿದ್ರಿ. ಮನೇಲಿ ಮಗ ಮನೇಲಿ ಇದ್ದಿದ್ರೆ ಅವಳಿಗೊಂದು ಬೆಚ್ಚರಿಕೆ ಇರೋದು, ಅಯ್ಯೋ ನಮ್ಮ ಅಣ್ಣ ಏನು ಬುಟ್ಟನ ಹಂಗೆ ಹಿಂಗೇನೋ ಭಯ ಇರೋದು. ನೀವು ಅವನು ನಿಷ್ಠುರ ಮಾಡ್ಕೊಂಡ್ರಿ. ಈಗ ಮಗಳು ಮಗಳು ಅಂತ ಮಗಳನ್ನ ಕರ್ಕೊಬಂದು ಇರ್ಸ್ಕೊಂಡ್ರಿ. ಇಷ್ಟೆಲ್ಲ ಅನಾಹುತ ಆಯಿತು, ಏನು ಮಾಡೋಕ್ಕಾಗಿಲ್ಲಕ್ಕ. ಆಗಿದಾಯ್ತು, ಹೋಗಿದ್ದಾಯ್ತು, ಈಗ ಸುಮ್ಮನೆ ಇರತ್ತಾಗೆ. ಇನ್ನೇನು ಮಾಡಿ, ಹೋಗಿ ಪಟೇಲಪ್ಪ ಅಂತ ಹೋಗೋರಲ್ಲ, ಮಾತಾಡ್ಕೊ ಬರ್ತಾರೆ. ಸುಮ್ಕಿರಿ, ಯತ್ನೆ ಮಾಡಕ್ಕೆ ಹೋಗ್ಬೇಡ, ಎಲ್ಲ ಸರಿ ಆಯ್ತದೆ. ಅಯ್ಯೋ ಶಿವಮ್ಮಕ್ಕ, ಅದು ಏನು ಸರಿ ಅದ ಏನು? ಇನ್ನು ಸರಿ ಆಯ್ತು ಕಂದ್ಬಿಡು, ಇನ್ನು ಸರಿ ಆಯಿತು. ಮುಂಡೆ ಮಗ ಎಲ್ಲೋದ್ನೋ ಯಾತಕ್ಕೆ ಹೋದ್ನೋ ಕಿತ್ತು ನನ್ನ ಮಗ. ನನ್ನ ಮಗಳು ಭಾಳ ಹಾಳು ಮಾಡಿಬಿಟ್ಟು ಏನು ಕಂದೆಣ್ಣ ತಲೆಗೆಡ್ಸ್ಬಿಟ್ಟು ಇವತ್ತು ಹೊಂಟೋದ ಅವನೇನೋ. ಇವತ್ತು ನನ್ನ ಮಗಳ ಪರಿಸ್ಥಿತಿ ಏನಕ್ಕ? ನನ್ನ ಮಗಳ ಗತಿ ಯಾರಕ್ಕ? ಯಾರಕ್ಕ ನನ್ನ ಮಗಳ ಗತಿ? ಸುಮ್ಮನೆ ಯತ್ನೆ ಮಾಡ್ಬೇಡ, ಎಲ್ಲ ಸರಿ ಆಯ್ತದೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.